ಸರಿಗಮ ವಿಜಿ ಅವರು ರಂಗಭೂಮಿಯಿಂದ ಚಿತ್ರರಂಗದಲ್ಲಿ ಹಲವಾರು ಚಿತ್ರಗಳನ್ನು ಮಾಡಿ ರಂಗಭೂಮಿಯಲ್ಲೂ ಒಳ್ಳೆ ಹೆಸರು ಮಾಡಿ ಸರಿಗಮ್ಮ ಅನ್ನೋ ಒಂದು ಸಂಸಾರ ವಿಚಾರ ಆ ಥರದ ಒಂದು ಸುಮಾರು ನಾಟಕಗಳಾಗಿದ್ದಾರೆ ಅದರ ಪಾಪ್ಯುಲರಿಟಿ ನೂರಾರು ಸಾವಿರ ಕಡೆ ಈ ಒಂದು ನಾಟಕನ ಆಡಿ ತುಂಬ ಒಳ್ಳೆಯ ಹೆಸರಿ ಮಾಡಿದವರು ನನಗೆ ಒಳ್ಳೆಯ ಸ್ನೇಹಿತರು ಎಷ್ಟೋ ಚಿತ್ರಗಳಿಗೆ ನಿರ್ದೇಶನ ಮಾಡಿ ಸಹ ನಿರ್ದೇಶನ ಮಾಡಿದ್ದಾರೆ ಆಮೇಲೆ ನನ್ನ ಚಿತ್ರ ಮುಖ್ಯವಾಗಿ ನನ್ನ ಚಿತ್ರದಲ್ಲಿ ನಕೋಟ ಎಕ್ಸ್ಪ್ರೆಸ್ ಚಿತ್ರದಲ್ಲಿ ಪಾತ್ರ ಮಾಡಿದ್ದಾರೆ ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಓಂ ಪ್ರಕಾಶ್ ಅವ್ರ ಚಿತ್ರಗಳಲ್ಲಿ ಹೆಚ್ಚಿನ ಚಿತ್ರಗಳು ಓಂಪ್ರಕಾಶ್ ಎಲ್ಲಾ ಚಿತ್ರಗಳು ಅನ್ಕೋತೀನಿ ಅದರಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಬರಹಗಾರರಾಗಿ ತುಂಬಾ ಸಪೋರ್ಟಿವ್ ಆಗಿದ್ರು ಪ್ರಕಾಶ್ ಸೊ ಈ ಸಂದರ್ಭದಲ್ಲಿ ಅವನ್ನ ನಾವು ಕರ್ಕೊಂಡಿದ್ವಿ ನಮಗೂ ತುಂಬಾ ನೋವಾಯ್ತು ಈ ಒಂದು ವಿಷಯ ಕೇಳಿದ ತಕ್ಷಣ ವಯಸ್ಸಾಗ್ತಾ ಇದೆ ಅಫ್ಕೋರ್ಸ್ ಮಾಡಕ್ಕಾಗಲ್ಲ ಈ ಸಂದರ್ಭದಲ್ಲಿ ಚಿತ್ರರಂಗದಲ್ಲಿ ಇರೋ ಎಲ್ಲ ನಮ್ಮ ಸೇವೆ ಸಲ್ಲಿಸಿದಂತ ಚಿತ್ರರಂಗದಲ್ಲಿ ಎಲ್ರಿಗೂ ನಾನು ಹೇಳಕ್ ಆರೋಗ್ಯ ಚೆನ್ನಾಗಿ ನೋಡಿಕೊಂಡು ನಮ್ಮ ಕೈಯಲ್ಲಿ ಆದಷ್ಟು ಚಿತ್ರರಂಗದ ಸೇವೆ ಮಾಡಕ್ಕೆ ಕಾಲಾವಕಾಶ ಮಾಡ್ಕೊಂಡ್ರೆ ಆಸೆ ಅದೇ ನನಗೆ ನನಗೆ ಫಸ್ಟ್ ವಿಜಯ್ ಇತರ ಕಾಲ್ ಫಸ್ಟ್ ತಕ್ಷಣ ಬಂದಿದ್ದೆ ಎಕ್ಸ್ಪ್ರೆಸ್ ಸುಮಾರು ದಿನಗಳು ನಾವು ಜೊತೆಯಲ್ಲಿ ಬರೀ ನಗುವೆ ಆ ಚಿತ್ರದ ಕಾಮಿಡಿ ಸಬ್ಜೆಕ್ಟ್ ಆದ್ದು ಮತ್ತೆ ಈ ವಾಸ್ ಇನ್ವಾಲ್ವ್ಮೆಂಟ್ ಆಗೋದು ನನಗೆ ಹಣ ಹಿಂಗ್ ಮಾಡು ಹಿಂಗ್ ಮಾಡು ಈ ತರ ಡೈಲಾಗ್ ಎಲ್ಲ ಚೆನ್ನಾಗಿತ್ತು ಈ ತರ ಸೊ ಇಟ್ವಾಲ್ಸ್ ನಾನೇ ಪ್ರೊಡ್ಯೂಸರ್ ಆದ್ರಿಂದ ನನ್ನ ಮೈಂಡ್ ಎಲ್ಲೆಲ್ಲೋ ಇತ್ತಾಯ್ತು ಇಲ್ಲ ನನಗೆ ಪ್ರೊಡ್ಯೂಸರ್ ಆಮೇಲೆ ಫಸ್ಟ್ ಇಲ್ಲಿ ಯೋಚನೆ ಮಾಡ್ಬಿಟ್ಟು ಒಬ್ಬ ಕಲಾವಿದಾಗಿ ಕಾನ್ಸಂಟ್ರೇಟ್ ಮಾಡಿ ಅಂತ ಸೊ ಈ ತರ ಎಲ್ಲ ನಮ್ಗೆ ಅದೆಲ್ಲ ತುಂಬಾ ನೆನ್ಪಾಯ್ತು ನನಗೆ ಇವತ್ತಿಗೂ ಟಕೋಟ ಎಕ್ಸ್ಪ್ರೆಸ್ ಅನ್ನೋ ಚಿತ್ರ ಎಲ್ಲರೂ ಗೊತ್ತಿರೋ ವಿಷಯ ಇಟ್ ಇಸ್ ವೆರಿ ಗುಡ್ ಮೂವಿ ಬಿಗ್ ಇಟ್ ಆದಂತ ಒಂದು ಚಿತ್ರ ಅದರಲ್ಲಿ ಎಲ್ಲ ಕಲಾವಿದರಲ್ಲೂ ಎಲ್ಲ ಕಲಾವಿದರು ಇದ್ದಾರೆ ಸರಿಗಮ ವಿಜಯವರು ತುಂಬಾ ಮುಖ್ಯವಾದ ಪಾತ್ರವನ್ನು ವಹಿಸ್ಕೊಂಡಿದ್ರು ಅದನ್ನ ನೆನಪಾಯಿತು ನಮ್ಗೆ ಆಮೇಲೆ ನನ್ನ ಚಿತ್ರ ಮುಖ್ಯವಾಗಿ ಟಕೋಟ ಎಕ್ಸ್ಪ್ರೆಸ್ ಚಿತ್ರದಲ್ಲಿ ಪಾತ್ರವನ್ನು ಮಾಡಿದ್ದಾರೆ ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದಾರೆ ಓಂ ಪ್ರಕಾಶ್ ಅವರ ಚಿತ್ರಗಳಲ್ಲಿ ಹೆಚ್ಚಿನ ಚಿತ್ರಗಳು ಓಂ ಪ್ರಕಾಶ್ ಎಲ್ಲಾ ಚಿತ್ರಗಳು ಅನ್ಕೊತೀವಿ ಅದರಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಬರಹಗಾರರಾಗಿ ತುಂಬಾ ಸಪೋರ್ಟಿವ್ ಆಗಿದ್ರು ಪ್ರಕಾಶ್ ಈ ಸಂದರ್ಭದಲ್ಲಿ ಅವ್ರನ್ನ ಅವಕಾಶ ನಮಗೂ ತುಂಬಾ ನೋವಾಯಿತು ಈ ಒಂದು ವಿಷಯ ಕೇಳಿದ ತಕ್ಷಣ